ಹಾ ಚಾಲೋ ಚಾಲೋ, ಹ್ಯಾಪಿ ಹೋಳಿ.
ಹ್ಯಾಪಿ ಹೋಲಿ, ಹ್ಯಾಪಿ ಹೋಲಿ. ಏ ಹಾಫ್ ಸುಳಿ ಮಗನ, ನೀ ಪುಗ್ಗ ಪುಗ್ಗ ಹೊಡ್ಯಾಕ ಹೋಗ್ಬೇಡ ನಂಗೆ.
ಹ್ಮ್
ಬಾಯ್ದು ಇಡ್ ತಕೊಂಡಿಲ್ವ, ಎರಡು ದಿನ ಆತದನ. ಅಯ್
ಕುಂಡ್ರಿ ಇಲ್ಲಿ ತಳಗ. ಹ್ಯಾಪಿ ಹೋಳಿ ಮಗ. ಈ ಸಲ ಅವ್ನ್ ಬಿಡುಂಗಲ್ಪ, ನಾ ಪಕ್ಕಾ ಬಿಡುಂಗಿಲ್ಲ ಅವಂಗ.
ಯಾರಿಗೆ
ಆ
ಯಾರಿಗುಲೇ
ಹೋದ್ ಸಲ ನಂಗೆ ಹುಚ್ಚು ಹೋದಕಾರ ತಲಿ ಹೊಡೆದಿದ್ದಲ್ಲ ಅವ್ನ್ ಬಾಳ್ಯಾನ ಮಗ, ಅವ್ನ್ ಬಿಡುಂಗಿಲ್ಲ ನೋಡ.
ಯಾರವ?
ಹ್ಮ್ ತಗೋಲೆ ಅವಂಗ
ಅಯ್ ಹೊಡಿವಲ್ತಲ್ಲಿ ಅದ.
ಅಡಿದಲ್ಲ ತಗೋ ಹಿಂಗ ಹಾಪ್ ತೊಳಿ ಮಗ.
ತು ತು ತು.
ಮಗ ಇವತ್ ನಮ್ ಹುಡುಗಿ ಬಂದ್ಲಂದ್ರ ಸೈರಾಟ್ ಚಲಗಿ ಅಂತ ಡ್ಯಾನ್ಸ್ ಹೊಡ್ಯಾಕತ್ ಬಿಡ್ತಾನಪ್ಪ ನಾನಂಕರು. ಇವ್ ನೋಡ ಮಂಗ್ಯಾನ ಮಕ ಆದಂಗ ಆಗೈತ್ ನೋಡಿ ಅದ.
ಏ ಹಾಫ್ ಸುಳ ಮಗನ, ಇಲ್ಲಿ ಹೇತ್ ಬಿಡುವ ಇಲ್ಲಿ ಮಬ್ಬರ್ಸಿ ಮಗನ.
ಏ ಹೊಲ್ಸಾಡ್ತಾರೆ ಯಾಕೆ ಮಾಡತ್ತಿಲ್ಲ? ಇದನ್ನೇನು ಹೋಳಿ ಹುಣಿ ಮಾಡಿ ಮತ್ತೇನ್ರ ಮಾಡಿ ಏನ ಹೇತ್ ಬಿಡ್ಲಿ ಅವ್ರ ಮ್ಯಾಲ ಪಾಪ ನೋಡಲಿ.
ಏ ಹೇಳಂಗ್ ಹೇಳ್ತಿಲ್ಲ ನೀನ ಗೊತ್ತಿಲ್ಲ ಮಬ್ಬರ್ಸಿ ಮಗನ.
ಏ ಸುಮ್ ಕುಂದ್ರ ಸುಮ್ ಕುಂದ್ರ ಸುಮ್ ಕುಂದ್ರಲೇಪ್ಪ. ಆ ಸುಮ್ ಕುಂದ್ರ. ಹ್ಯಾಪಿ ಹೋಳಿ. ಹಾಪ್ ಸೋಳೆ ಮಗ ಹೊಡಿಬಾರ್ಲಿ ಹಂಗ. ನನಗ ಇದು ಮಾಡ್ತಿಲ್ಲ. ಯಾರ ಬಣ್ಣಾರ ಹಾಕ್ಬಿಡ್ತೀನಿ ಮಕ್ಕ ಇರ್ಲಿ, ಅದು ಒಂದ್ ಹಾಕೈತ್ ನಂದು. ಹ್ಯಾಪಿ ಹೋಳಿ. ಇವತ್ ನಮ್ದ ಶಂಕರ್ಯ, ಇವತ್ ನಮ್ ಹುಡುಗಿ ಬಂದ್ಲಕ್ಕಿ ನವನ್ ಬಾಡ್ಯಾನ ಮಗಳಿಗೆ ಇವತ್ ಬಣ್ಣ ಹಚ್ಚೋದು ಅಕ್ಕಿಗೆ.
ಓ
ಆ
ಹುಡುಗ ಅದ ನಿನಗ ಒಂದ್ ಹುಡುಗಿನಾರ ಹಚ್ಕೊಳ್ಳಿ ಮರ.
ಆ ನಮ್ಮಮ್ಮ ಅದಾಳ ನೋಡ.
ನಾ ರೆಡಿ ಅದೇನಿ, ಕಳ್ಸ್ತೀನ.
ಅಟ್ಟು ಬರ್ಗೆಟ್ ಅಟ್ಟು ಬರ್ಗೆಟ್.
ಅಲ್ಲಿ
ಕಾಮನನ್ನ ಮಕ್ಕಳು
ಸೊಳ್ಳೆ ಸೊಳ್ಳೆ ಮಕ್ಕಳು.
ಡಂಕ ನಕನ ಹಂಕ ನಕನ ಹಂಕ ನಕನ ಹಂಕ ನಕನ.
ಅಯ್ಯೋ ನಾವು ಹಿಂಗಂತ
ನಡ್ರಿ. ಯಾರ್ಲಿ ಅವ್ರು ಅಳಾಕತ್ತವ್ರ?
ಹೇಳತ್ತಿರಲ್ಲೇ ಕಾಮನ್ ಹಬ್ಬ ಮಾಡತ್ತಾರ, ಹೋಳಿ ಹುಣ್ಣಿ ಐತಿ.
ಮತ್ತ ಹಂಗ ಹಾಡಾಡ್ಕೊಂಡು ಅಳೋದ ಬಾಯಲ್ಲಿ ನೋಡೋಣ.
ಏ ನೋನ
ಹೋದ ವರ್ಷ ಹೋಳಿ ಉಣಿದಾಗಿದ್ದಿ, ಈ ವರ್ಷ ಇಲ್ಲಲ್ಲೋ ನನ್ನ ಪರ್ಸ್. ಬೆಳಬ ತನಕ ಗರ್ಗಿ ತಿಂದು ಹೇತ್ಕೊಂತ ಅಡ್ಡಾಡಿದಲ್ಲೋ ನನ್ನ ಪರ್ಸ್. ಬ್ಯಾಡ ಅಂದ್ರ ಬಾ ಬಣ್ಣ ಹಾಕೊಂಡ ಸತ್ಯಲ್ಲೋ ನನ್ನ ಪರ್ಸ್. ಪರ್ಸು ಯಪ್ಪ, ಪರ್ಸು ಹೇಳಪ್ಪ, ಪರ್ಸು ಅಂತಿಲ್ಲ.
ಓ ಇವತ್ತು ಯಾವ ಸತ್ತಾಲೇಪ್ಪ.
ಏನಾತ್ಲೇ ಅವಾಗ? ಯಪ್ಪ, ಏನಾತ್ವಾ? ಏನಾತ್ ಹೇಳ್ರಿ ಬಾಯ್ ಬಿಟ್ಟ.
ಯಾರ್ಲಿ ಅವ?
ಆ ಬ್ಯಾಡದ್ರು ಬೆಳತಳಗ ಗಾರ್ಗಿ ತಿಂದೆಲ್ಲೋ ಬಾಡ್ಯಾರ ಮಗನ.
ನಮ್ ದೋಸ್ತ್ಲಿ ಅವ.
ಆ ಬೇಕಂತ ಬೇಕಂತ ಹೋಳಿನೇ ಆಡ್ತೇನೆ ಅಂದೆಲ್ಲೋ ಪರ್ಸ. ನಿಷೇಧ ಬಳ್ಳಾತಿದ್ ಬೆಳತಳಕ ಬಣ್ಣನ ಐತಲ್ಲೋ ಹುಡುಗ. ಬ್ಯಾಡದ್ರು ಹೋಳಿನಿ ಆಡ್ತೇನೆ ಅಂತ ಕೆರೆಯಾಗಿ ಈಸಾಡಕ್ ಹೋದೆಲ್ಲೋ ನಿನ್ನ ಪರ್ಸ. ಆಡ್ರಲಿ ಬಡ ಬಡ ಆಡ್ರಲಿ ಆಡ್ರಲಿ. ಟ್ರಿನ್ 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 ಟ್ರಿನ್. ಸಾಕ್ಲಿಪ್ಪ, ಸಾಕ್ ಸಾಕ ಸಾಕ
ಸಾಕ್ಲಿಪ್ಪ.
ಯಪ್ಪ.
ಹಾ,
ಹ್ಯಾಪಿ ಹೋಲಿ, happy Holi, ಏ happy Holi.
Happy happy Holi, happy Holi,
happy ಏ ಹ್ಯಾಪಿ ಹೋಲಿ ಮಲ್ಯ, ಹ್ಯಾಪಿ ಹೋಲಿ.
happy Holi, happy Holi.
ಹಾ,
ಏ ನೀ ಏನ್ ಬಾಯಾಗನ ಗುಜ ಅಂತೀಯಲ್ಲ ಬಣ್ಣ, ದೇಶಕ್ಕೆ ಸಿಗ್ತೈತ್ ಕ್ರಾಂತಿ, ನಿನ್ ಮಕ ನೋಡಿದ್ರೆ ನಂಗ ಆಕೇತ್ವಾ ಅಂತಿ.
ಆ ಸತ್ತಾಲೆ ಅವ, ಸತ್ತಲೆ ಅವ.
ಹತ್ತಲೆ ಹತ್ತಲೆ.
ಹತ್ತಲ ನೀನ್.
ಹೋಳಿ ಹುಣ್ಣಿಯಾಗ ಆಡ್ತಾರ ಬಣ್ಣ.
ಹಾ
ಹಾ, ಹೋಳಿ ಹುಣ್ಣಿಯಾಗ ಆಡ್ತಾರ ಬಣ್ಣ, ನೀ ಹಾಕೊಂಡಿಲ್ಲ ನೋಡು ಒಳಗಿನ ಸಣ್ಣ.
ಇನ್ನೊಂದಿಗೆ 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 ಇನ್ನೊಂದಿಗೆ.
ಹಾ, ಅನ್ನದ ಹಾಕೋತಾರ ಸಾಂಬಾರ್, ಅನ್ನದ ಹಾಕೋತಾರ ಸಾಂಬಾರ್, ನಿನ್ನ ಮಕ್ಕಾಗೈತಿ ಕರಿ ಡಾಂಬರ್. ನಿಂದೈತನ ತಿಂಡಿ.
ಬಾರ್ ಅಂಗಡ್ಯಾಗ ಕುಂತ್ ಹೊಡಿತಾರ ಎಣ್ಣೆ ನಿಮ್ ಇಟ್ರ ಬಾಯಾಗ ನಂದು.
ಸತ್ತಾಲೆ ಅವ, ಸತ್ತಾಲೆ ಅವ, ಇವ್ ಸತ್ತಾಲೆ ಅವ, ಇವ್ ಸತ್ತಾಲೆ ಅವ, ಸತ್ತಾಲೆ ಅವ.
ಸತ್ತ ಸತ್ತಲೆ ಅವ, ಸತ್ ಸತ್ತ ಸತ್ತಲೆ ಅವ, ಸತ್ತಲೆ ಅವ.
ನಿನ್ನ ಹೊಡಿಲ್ಲ ಅವ್ನ ಡೈಲಾಗ.
ಗಾಡಿ ಮೇಲೆ ಅಡ್ಡಾಡ್ತಾವ ಅಲ್ಲಿ ನಿಮ್ಮ ಅಟ್ರು ಬಾಯ ನಮ್ ಬುಳ್ಳಿ.
ಬುಲ್ಲಿ
ಕೊಡ್ರಿ ಇಲ್ಲಿ ಸೋಮಾಗಿ.
ಅಂತ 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 ಮಾತಾಡಕತ್ತ ನೋಡವ. ಹ್ಯಾಪಿ ಹೋಳಿ, ಹ್ಯಾಪಿ ಹೋಳಿ.
ಏ ದೇವ್ರೇ, ಆ ಬಾಡ್ಯಾನ್ ಮಕ್ಳ ಕಡೆ ಸಿಗ್ಲಂಗ್ ಮಾಡ್ಯಪ್ಪ ನನಗ. ಇಲ್ಲಂದ್ರ ಬಣ್ಣ ಹಚ್ಚಿ ನನಗ ಬೆಳ್ಳಗಿದ್ದವಂಗ್ ಮತ್ತು ಕರ್ರಗ ಮಾಡ್ತಾರ ಇವ್ರ. ಒಟ್ಟ ಸಿಗ್ಬಾರ್ದ, ನಾ ತುಡುಗಲೆ ಎತ್ತಗರ ಹೋಗ್ಬಿಡ್ತೇನೆ ಇವತ್ತ. ಅರ್ಬಿ ಪರ್ಬಿ ಅದು ಚಲೋ ಅದಾವಪ್ಪ, ನಮ್ಮ ಹುಡುಗಿಗರ ಬೆಟ್ಟಾಗಕ್ ಹೋಕ್ಕೇನಿ ಇವತ್. ರಾಮಾಚಾರಿ ಆಗ್ಬಿಡ್ತೇನ ನಾ ಇವತ್ತ.
ಅಪ್ಪ ಸುಸ್ತು ಬಾಳ ಆತ್ಲಿಪ್ಪ ಇವತ್ತು.
ಯಾಕಲೇ?
ಅವ್ನ ರೋಯ ಹೌದಿಲ್ಲ,
ಹಾ ಹೌದು.
ಬಾ ಅವ್ನ ಕಡೆ ಹೋಗ.
ಏ ರೋಯಾಲ್ ಯಾವ
ಅಯ್ಯೋ, ಇವ್ರು ನೋಡೇ ಬಿಟ್ರಿಲ್ಲೋ ನನಗ. ಸತ್ನೋ ಇವ್ರ ಕಡೆ ಸತ್ನೋ. ಏ ಅಲ್ಲಿ ಓಡ್ಲಿ ಅಪ್ಪ.
ಹಿಡೀಲಿ ಅಪ್ಪ ಅವಂಗ
ಏ ಏ ಏ ಏ ಏ ಈಗ ಏ ತಡ್ರಿ, ನಾ ಏ ಮಟಾರ ತಡ್ರಿ.
ಬಣ್ಣ ಹಚ್ಚಿಲ್ಲ. ಹ್ಯಾಪಿ ಹೋಳಿ.
ಏ ಏ ಏ ಏ ನಿಮ್ಮ ಕಾಲ್ ಮುಗಿತಲ್ಲಿ, ಒಟ್ಟ ಬಣ್ಣ ಹಚ್ಚಾಕೋಬೇಡ್ರಿ. ಈ ವರ್ಷ ನಮ್ಮ ನಮ್ಮ ಹುಡುಗಿ ಬೆಟ್ಟ ಹಾಕೋಬೇಕ್ಲೆ, ಪ್ಲೀಸ್.
ಎದಕ್ಕ ಆ ಹುಡುಗತ್ತ ಬಣ್ಣ ತೆಗಿಲ್ಲ, ಬಣ್ಣ ಯಾರ ಕಡೆ ಐತಿ?
ಏ ಏ
ಯಾರ ಕಡೆ ಐತಿ?
ಲೈಟ್ಲೆ.
ಎಲ್ಲಿ ಎಲ್ಲಿ ಇಟ್ಕೊಂಡಿಲ್ಲ ಅದನ್ನ?
ಏ ಅಲ್ಲಿದ ಇಲ್ಲಿದ ಹಚ್ಚಾಕೋಬೇಡ್ರಿ.
ಹಿಡ್ಕೊಳ್ಳ ಅವಂಗ. ಹಾಕ ಹಾಕಂಡ. ಹ್ಯಾಪಿ ಹೋಳಿ.
ಏನದಿರ್ಲಿ ನೀವು ಪಾಡ್ಯಾನ್ ಮಕ್ಕಳ್ರೆ?
ಹಾ, ವರ್ಷಕ್ಕೊಮ್ಮೆ ಬರ್ತದ ತಗೋಲಿ ಅಪ್ಪ. ಟಾಟಾ ತಗೋ, ನಾ ಹೋಗ್ತೇವೆ.
ಏ ನಾ ಏನ್ ಮಾಡ್ಲಿಲ್ಲ ಇಲ್ಲಿ ನಿಂತ?
ನಾ ಜಳಕಕ್ಕೆ ಹೊಂಟೆ, ಹೋಗ್ನಿ
ಮತ್ ನಾನು ಬರ್ತೇನೆ ತಡಿ.
ಬಾ ಮತ್ತೆ.
ಏನ್ ಕೆರೆಗೆ ಹೊಂಟ್ರೇನ ಸಾಯಕ?
ಹಾ ಅಲ್ಲ, ಈ ಸಳಕ್ಕೆ
ಏನದಿರ್ಲಿಪ್ಪ ನೀವು? ಬರ್ಲಿ ಈಗ ಈಗ ನನ್ ಕಡೆ ಬರ್ರಿ, ನಾನು ತಂದಿ ಹೊಡ್ಯಾವ ನಿಮ್ಗ.
ಹಬ್ಬ ಹಬ್ಬ ಹೋಳಿ ಹಬ್ಬ ಇದೆ ನೋಡಿ, ತಿಂಡಿ ಹಬ್ಬ.
ನಾ ಇವತ್ ನಮ್ಮ ಹುಡ್ಗಿಗ್ ಬೆಟ್ಟ ಆಗ್ಬೇಕಂತ ಹೋಗಿರ್ತೇನೆ.
ಕಿರಿಗ್ ಬಂದಿ ಢಕ್ಕಗ ಢಕ್ಕಗ ಢಕ್ಕ.
ಹಾ, ಗಂಡ್ ಸರ ಎದಕ್ಕಾಗಿರಲಿಪ್ಪ, ಈಶಾಡಕ್ ಬರಂಗಿಲ್ಲ
ಹಾ
ಸಲ.
ಹಾ ನಿಂಗ ಆಗೋದಿಲ್ಲ ನೋಡ್, ರಾಯನಟ್ ಹೋಗುದಿಲ್ಲ ನೀ
ಅಂತ. ಆ ಹೆನ್ ಆ
ಹಾಕತ್ ನೋಡ್ಲೆ,
ನೋಡ, ರಾಯನಟ್ ಹೋಗುದಿಲ್ಲ ನೋಡಿ ನೀ,
ಹೆನ್ಸೂರ್ಗತ್ಲೆ ಆ ಸ್ವಿಮ್ಮಿಂಗ್ ಪೂಲಿಗೆ ಹೋಗಿ.
ಹೋಗ ನೋಡ್ಲೆ.
ಏ ಹೆನ್ಸೂರ್ಗತ್ಲೆ ಸ್ವಿಮ್ಮಿಂಗ್ ಪೂಲಿಗೆ
ಆಗುದಿಲ್ಲ ನೋಡ.
ಏ ನೋಡಿಗ ನೋಡ್ನಿ.
ಹೋಗಿರ್ಲೆ.
ರಾಯಂಗ್ ಹೋಗ್ಕ ನೋಡ್ಬೇಕಾರಿ.
ನಾ ಹೆಂಗ ಹೋಗ ನೋಡ್ನಿ.
ನನ್ನ ಉಬ್ಬಿ ಸತ್ತಾಗ ಕಾಯಿಸ್ಬಿಡ್ರಿ, ನನ್ನ ಸಾಯಿಸ್ಬಿಡ್ರಿ ನನ್ನ.
ಬಾ
ಆ ಎಮ್ಮೆ ಕೊಟ್ಟಾಗ ಬಿದ್ದಿಲ್ಲ.
ಏ ಕಳೆಯಿರ್ಲಿ, ಅರಬಿ ಕಳೆಯಿರ್ಲಿ ಇರ್ಲಿ ಅಂತ.
ಕಳಿಲ ಬಡ ಬಡ ಚಡ್ಡಿ ಕಳಿ. ಏನಿಷ್ಟ ಅಷ್ಟೇ
ಇಷ್ಟ ಗೊತ್ತಾತ್ ತಗೋ ನನಗ. ಒಂದ್ ಎರಡು ಕಣ್ಣು ಬಿದ್ದಾವಲ್ಲ, ಸ್ಪೈಡರ್ ಮ್ಯಾನ್ ಕಣ್ಣು ಬಿದ್ದಾವಲ್ಲ ಚಡ್ಡಿಗೆ, ಸಣ್ಣ ಹರಿದೈತಿಲ್ಲ.
ಚೆನ್ನ ಅರ್ಧೈತಿ.
ಈ.
ಏನಾತ್ಲಿ ಅವಂಗ? ನಾ ಅದಕ್ಕೆ ಹೇಳಾಕತ್ತಿದ್ದೆ ಲೇಪ, ಅವ್ನ್ ಕರ್ಕೊಂಡ್ ಬರಬಾರ್ದಿತ್ತು ನಾವು.